ದೇವರ ಹಿಪ್ಪರಗಿ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಇಂದು ರೈತರು ಮನವಿ ಸಲ್ಲಿಸಿದರು. ಏನಪ್ಪಾ ಅದು ಮನವಿ ಅಂತಂದರೆ, ರೈತರ ಬೆಳೆ ವಿಮೆ, ತೊಗರಿ ನೆಟೆ ರೋಗ ಪರಿಹಾರ ಹಾಗೂ ಬರಗಾಲ ಪರಿಹಾರ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿದರು. ಕೇಂದ್ರದಿಂದ ಪ್ರತಿ ಹೆಕ್ಟೇರಿಗೆ 8,500 ಪ್ಲಸ್ 8,500 ಅಂದರೆ 17,000 ಹಾಕಬೇಕು ಅಂತ ಹೇಳ್ತಾರೆ. ಆದರೆ ರಾಜ್ಯ ಸರ್ಕಾರ ಕೂಡ 2,000ನೂ ಸೇರಿ ಅದನ್ನು ಕಡಿತಗೊಳಿಸಿ ಕೇವಲ 6,500 ರೂಪಾಯಿ ಹಾಕ್ತಾ ಇದ್ದಾರೆ ಅಂತ ಪಾಪ ಅವರ ಅವಲತ್ತು. ತೊಗರಿ ನೆಟೆ ರೋಗದ ಪರಿಹಾರ ಕೇವಲ 4,200 ಜಮೆ ಮಾಡ್ತಾ ಇದ್ದಾರೆ. ಉಳಿದ ಬಾಕಿ ಹಣ ಎಲ್ಲೋಗುತ್ತೆ, ಯಾಕೆ ನಮಗೆ ಕೊಡಲ್ಲ, ಯಾಕೆ ನಮ್ಮ ಖಾತೆಗೆ ಹಾಕಲ್ಲ ಅಂತ ಆಗ್ರಹ ಮಾಡಿದರು. ಫಸಲು ಬಿಮಾ ಯೋಜನೆಯಡಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆಸುತ್ತಿದ್ದು ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ವಯೋವೃದ್ಧರ ಪಿಂಚಣಿ, ರೈತರಿಗೆ ಬೇಕಾದ ಬೀಜ ಗೊಬ್ಬರ, ಕೀಟನಾಶಕ, ಯಂತ್ರೋಪಕರಣ ಗುಣಮಟ್ಟದವುಗಳನ್ನು ನೀಡಬೇಕು ಎಂದು ಹೇಳಿದರು. ಈ ಸಮಯದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಸಂಗಮೇಶ ಸಗರ, ಉಪಾಧ್ಯಕ್ಷ ಸಂಪತ್ ಜಮಾದಾರ್ ಹಾಗೂ ಎಲ್ಲ ರೈತ ಹೋರಾಟಗಾರರು ಭಾಗವಹಿಸಿದ್ದರು. ಬನ್ನಿ ನೋಡೋಣ, ಈ ಹೋರಾಟದಲ್ಲಿ ರೈತರು ತಮ್ಮ ಏನೇನೋ ಆಗ್ರಹ ಮಾಡೋದು, ತಮ್ಮ ಬೇಕಾದಂಥ ಬೇಡಿಕೆಗಳನ್ನ ಅಂತ ಕೇಳೋಣ.
ಎಲ್ಲಿಯವರೆಗೆ ಈ ಹೋರಾಟ? ಎಲ್ಲಿಯವರೆಗೆ ಈ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? karnataka ರಾಜ್ಯ ರೈತ ಸಂಘಕ್ಕೆ, karnataka ರಾಜ್ಯದ ಹಸಿರು ಸೇನೆಗೆ, karnataka ರಾಜ್ಯದ ಹಸಿರು ಸೇನೆಗೆ, karnataka ರಾಜ್ಯದ ಹಸಿರು ಸೇನೆಗೆ.
ಗೊತ್ತಿಲ್ಲ, ಸರ್ವೆ ಯಂತ್ರ ಸರಿ ಮಾಡಿಲ್ಲ ಅವರು. ಯಾರ ಅಧಿಕಾರಿಗಳು ನಮ್ಮ ಹೊಲಕ್ಕೆ ಬಂದಿಲ್ಲ, ಮನೆಗೆ ಬಂದಿಲ್ಲ. ಸರ್ವೆ ಸ್ವಲ್ಪ ಮಾಡ್ಯಾರ, ಯಾರಿಗೆ ಯಂತ್ರ ಏನು ಮುಟ್ಟಿಲ್ಲ. ಅದ್ರ ಬಂದ್ರ ಸಹಿತ ಬ್ಯಾಂಕಿನವ್ರು ಏನ್ ಮಾಡ್ತಾರ, ಅಲ್ಲೇ ಮುರ್ಕೊಳಕತ್ತಾರ, ಜಮಾ ಮಾಡ್ತಾರ, ಸಾಲಕ್ಕ ಜಮಾ ಮಾಡ್ಲಕತ್ತಾರ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅದಕ್ಕ ಇವು ಗ್ಯಾರಂಟಿ ಬಂದ ಕೇಸಿಂದ ಸುಮ್ಮನೆ ಕಾರ್ಯ ನಾವೇ ಗ್ಯಾರಂಟಿ ಆಗಿಬಿಟ್ಟಿವಿ, ಏನೇನು ಇಲ್ಲ ಅದ್ರಾಗ. ಅದಕ್ಕ ಎಲ್ಲಾ ಮಂದಿಗೆ ರೈತರಿಗೆ ಮುಟ್ಟಬೇಕು, ಏನು ಮಾಡ್ಬೇಕು. ಒಬ್ರಿಗೆ ಕೊಡೋದು ಒಬ್ರಿಗೆ ಬಿಡೋದು ಏನ್ ಹಾಕದ್ರಿ ಅರ್ಧ, ಅದ್ರ ಅರ್ಥ ಏನ್ ಹಾಕದ್ ಹೇಳಿ ನೀವು. ಎಲ್ಲರಿಗೆ ಮುಟ್ಟಬೇಕಲ್ರಿ ಸರಿಯಾಗಿ, ಎಲ್ಲರಿಗೆ ಬರಂಗಿತ್ರ ಸಮೀಕ್ಷೆನೆ ಮಾಡಿಲ್ರಿ, ಸರಿಯಾಗಿ ಮಾಡಿಲ್ರಿ. ಯಾರ ಹೊಲಕ್ ಬಂದಾರ್ರಿ? ಇಲ್ಲೇ ಕುತ್ತಲ್ಲೇ ಮಾಡ್ಯಾರ, ಕುತ್ತಲ್ಲೇ ಮಾಡ್ಯಾರಲ್ರಿ. ಮತ್ತ ಅವ್ರಿಗೆ ಒಬ್ರಿಗೆ ಗೊತ್ತು, ನನ್ನ ಮಕ್ಕಳದಾಗ ಇಲ್ಲೇ ಸರ್ವೆ ನಂಬರ್ ಬರ್ಲಾರ, ಸರ್ವೆ ನಂಬರ್ ಬರ್ಲಾರ್ದವ್ರಿಗೆ ಏನ್ ತಿಳ್ಕೊಬೇಕು ಅವ್ರಿ ಹೇಳಿ. ಅವ್ರು ಯಾಕೆ ಬಂದಿಲ್ಲ ನಮ್ಗೆ? ಮತ್ತ್ ಅದೇ ರೀ, ಕೇಳಿದ ಕಂಪ್ಯೂಟರ್ ಬಂದ, ಆ ಬಂದ, ಈ ಬಂದ ಹೇಳ್ತಾರೆ.
ಅದ್ರಾಗ 18,000 ಕೋಟಿ ಸರ್ಕಾರ ಇವರು ರಾಜ್ಯ ಸರ್ಕಾರದವ್ರು ಕೇಂದ್ರ ಸರ್ಕಾರ ಬಂದ್ರೆ ಇವ್ರು 3,000 ಕೋಟಿ ಕೇಂದ್ರ ಸರ್ಕಾರದವ್ರು ಹಾಕ್ಯಾರ. ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರ ಮೇಲೆ ಹಾಕ್ತಾರೆ. ಕೇಂದ್ರ ಸರ್ಕಾರದವರು ದೇತು ದಿಲಾತು ದೇನೆ ವಾಲಿ ಕಿ ಘರ್ ಬತಾತು ಅಂತ ಅವ್ರು 3,000 ಹಾಕ್ಯಾರ. 3,000 ಹಸ್ತವಂಗ ಅವಂಗ ನಾಷ್ಟ ಒಂದು ನೀರು ಕುಡ್ದಂಗ ಆಗ್ಯದ ಅದು. ಅದಕ್ಕೆ ಸರಿಯಾಗಿ ಅದು ಬಂದು 4-5 ಸಾವಿರ ರೂಪಾಯಿ ಪರಿಹಾರ ಬಂದವ್ರು ಸುಧಾ ಅವ್ರು ಸಾಲದವ್ರು ನಿಮ್ ಕಟ್ಟಬೇಕಾದ ಬ್ಯಾಂಕಿನವ್ರು ಅವ್ರು ಮುರ್ಕೋತಾರ. ರೈತ ದೇಶದ ಬೆನ್ನೆಲುಬು ಬರ್ತಾರೆ, ಎಲ್ಲಾರು ರೈತನ ಎಲುವೆ ಎಲ್ಲಾರು ಮರಿಲಾಕತ್ತಾರ ಸರ್ಕಾರ. ಆ ಸರ್ಕಾರಲ್ಲಿ ಈ ಸರ್ಕಾರ ಒಟ್ಟು ರೈತರು ಏಳಿಗೆ ಆಗ್ಬೇಕು. ಅದಕ್ಕೆ ನಾವು ಹೋರಾಟ ಮಾಡಾಕ್ತಿವಿ.
ಬುದ್ಧಿ ನಮ್ಮ ರೈತರ ಬಳಿ ಯಾವಾಗ ಬರ್ತದಲ್ಲ ಅವಾಗ ಅವ್ರು ನಮಗೆ ಮಣಿತಾರ, ನಾವು ಹೇಳೋದಕ್ಕೆ ಕೇಳ್ತಾರ. ಆ ನೀವೇನದ ನೀವು ಮರ್ತ ಕಿಶೇರಿ ಇಲ್ಲೇ ಬಸ್ ಸ್ಟ್ಯಾಂಡ್ ಚಾ ಕುಡ ಮುಂದ ಬಟ್ಟೆ ಅಂಗಡಿಯಾಗ ಹೋಗಿ ಕೂತಾಗ ನಾವ್ ಎಲ್ಲಿ ಹೊಲಗಳ ಬರುದು ಹೋಗುದು ಆಯ್ತು. ಏನ್ ಬಂದು ಇಲ್ಲತ್ತೇನಿಲ್ಲ. ಪರಿಹಾರ ಹಾಕ್ಯಾರಪ್ಪ ಅಂತಂದ್ರೆ 3 ಎಕರೆ 4 ಇದ್ದವ್ರಿಗೆ, 4 ಎಕರೆ ಇದ್ದವ್ರಿಗೆ 60,000 ಹಾಕ್ಯಾರ. 5 ಎಕರೆ 7 ಎಕರೆ ನೀರಾವರಿ ಇದ್ದವರಿಗೆ 10,000 ಹಾಕ್ಯಾರ. ಅದು ಇವೆಲ್ಲ ಈ ವಿಂಗಡಣೆ ಮಾಡುವೊಳಗೆ ತಪ್ಪಾಗ್ಯದೋ ಏನ್ ಇಲ್ಲಿ ಹಾಕುವೊಳಗೆ ತಪ್ಪಾಗ್ಯದೋ, ನಮ್ಮ ಸರ್ಕಾರವನ್ನು ಬಗ್ಗಿಸಿ ಮಣಿಸಿ ನಮ್ಮ ಕೆಲಸವನ್ನು ಮಾಡಿಕೊಂಡು ನಾವು ಸದ್ಯ ಈಗ ಮಳೆ ಒಂದೇ ಗಡಕಂದ್ರೆ ನಾಳೆ ಬೀಜ ಗೊಬ್ಬರ ಪೈಪ.
ದಾತನಿಗೆ, ಹಸಿರು ಸೇನೆಗೆ. karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತಿನ ದಿನ ದೇವರಹಿಪ್ಪರಗಿ ತಾಲೂಕಿನ ಹತ್ತು ಹಲವಾರು ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತಿನ ದಿನ ನಗರದ ಅಂಬೇಡ್ಕರ್ ವೃತ್ತದಿಂದ ಮಾನ್ಯ ತಹಸೀಲ್ದಾರ್ ಕಚೇರಿವರೆಗೆ ನಾವು ಇವತ್ತಿನ ದಿನ ಮೆರವಣಿಗೆ ಮಾಡ್ಕೊತ ಬಂದಿದ್ದೀವಿ. ಯಾಕಪ್ಪ ಅಂತಂದ್ರ ಇದು ಕೇವಲ ರೈತರ ಒಂದು ದಿನದ ಸಮಸ್ಯೆ ಅಲ್ಲ, ಪ್ರತಿ ವರ್ಷ ಇಂಥ ಭೀಕರ ಬರಗಾಲದಲ್ಲಿಯೂ ಕೂಡ ಹತ್ತು ಹಲವಾರು ಸಮಸ್ಯೆಗಳಾಗಿ ಈಗಾಗಲೇ ಸುಮಾರು ಮನವಿಗಳನ್ನ ನಾವು ತಾಲೂಕಿನಲ್ಲಿ ಹಾಗೂ ಜಿಲ್ಲೆಗಳಲ್ಲಿ ಕೊಡ್ಕೋತ ಬಂದಿದ್ದೇವೆ. ಆದ್ರ ಮಾನ್ಯ ಸಂಬಂಧಪಟ್ಟಂತ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಯಾವುದಕ್ಕೂ ಸ್ವಲ್ಪ ರೈತರ ಬಗ್ಗೆ ಬಹಳ ನಿರ್ಲಕ್ಷ್ಯ ಐತಿ. ಯಾಕಂತಂದ್ರೆ ಜಿಲ್ಲೆಯೊಳಗ ಸುಮಾರು 149 ಕೆರೆ ತುಂಬಬೇಕಂತೇಳಿ ನೂರಾರು ಕೋಟಿ ರೂಪಾಯಿ ಹಣವನ್ನ ಪ್ರತಿ ವರ್ಷ ಅದಕ್ಕೆ ಮೀಸಲಿಡ್ಲಕತ್ತಾರ. ಆದ್ರ ವಾಸ್ತವ ಸ್ಥಿತಿ ಏನಪ್ಪಾ ಅಂತಂದ್ರ 149 ಕೆರೆ ಒಳಗ ಕೇವಲ 60-70 ಕೆರೆಗಳನ್ನ ಇವ್ರು ತುಂಬಿ ಉಳಿದದನ್ನ ತುಂಬಿನ ಅಂತೇಳಿ ಕಾಗದ ಪತ್ರದಲ್ಲಿ ತೋರಿಸುವಂತ ಒಂದು ಘಟನೆಗಳು ಇವತ್ತಿನ ದಿನ ನಾವು ನೋಡ್ತಾ ಇದೀವಿ. ಅದು ಕೂಡ ಮಾನ್ಯ ತಹಸೀಲ್ದಾರರು ಅದನ್ನ ಮಾಡ್ಕೊಡ್ಬೇಕಂತೇಳಿ ಇವತ್ತಿನ ದಿನ ನಾವು ಹೇಳ್ತಾ ಇದೀವಿ.
ಹೊಲಗೊಳದ
ಇನ್ನು ರಾಜ್ಯದವರು ಮತ್ತು 8,500 ಕೇಂದ್ರದವರು ಟೋಟಲ್ 17,000 ರೂಪಾಯಿ ಒಂದು ಹೆಕ್ಟರ್ ಕೊಡ್ಬೇಕಂತೇಳಿ ಆದೇಶ ಐತಿ. 17,000 ರೂಪಾಯಿ ಯಾರಿಗಾರ ಬಂದವ್ರಿ? ಒಂದ್ ಹೆಕ್ಟರ್ ಅಂದ್ರೆ 2.5 ಎಕರೆಗೆ 17,000 ಯಾರಿಗಾರ ಬಂದವ? ಇಲ್ಲ. ಅದು ಸುಮ್ಮನೆ ಬೇಕಾಬೇಡ ಎಲೆಕ್ಷನ್ ಟೈಮ್ ಅದ ಅಂತೇಳಿ ರಾಜ್ಯ ಸರ್ಕಾರದವ್ರು 2,000 ರೂಪಾಯಿ ಹಾಕಿದ್ರು. ಇನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರಿಗೆ ತಹಸೀಲ್ದಾರ್ ಸಾಹೇಬರು ದೇವರಹಿಪ್ಪರಗಿ ಇವರ ಮುಖಾಂತರ ಬೆಳೆ ವಿಮೆ 2023ನೇ ಸಾಲಿನ ತೊಗರಿ ನೆಟ್ವರ್ಕದ ಬಾಕಿ ಹಣ ಹಾಗೂ ಬೆಳೆ ಪರಿಹಾರದ ಹಣ ಒದಗಿಸುವ ಕುರಿತು ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳೆ ವಿಮೆ ಹಣ ಕೇವಲ 25% ಬಂದಿದ್ದು, ಇನ್ನು 75% ರೈತರಿಗೆ ಬರಬೇಕಾಗಿದೆ, ಅದು ಕೂಡ ಹಾಕಿಸ್ಬೇಕು. ಇನ್ನು 2023ನೇ ಸಾಲಿನ ತೊಗರಿ ನೆಟೆ ರೋಗದ ಹಣ ಕೇವಲ 4,200 ಬಂದಿರ್ತದೆ, ಆ ಉಳಿದ ಬಾಕಿ ಹಣವನ್ನು ಕೂಡ ಬಿಡುಗಡೆ ಮಾಡಬೇಕು. ಇನ್ನ ಬೆಳೆ ಪರಿಹಾರದ ಹಣ ರೈತರಿಗೆ ಬಂದ ಸಾಕಷ್ಟು ಜನಕ್ಕೆ ಬಂದಿಲ್ಲ. ಆಮೇಲೆ ಯಾರ್ಯಾರಿಗೆ FID ಆಗಿಲ್ಲ ಅವರು FID ಮಾಡಿಸ್ಕೋಬೇಕು ಮತ್ತು FID ಅನ್ನು ತಂದು ಕೃಷಿ ಅಧಿಕಾರಿಗಳಿಗೆ ಕೊಟ್ಟರೆ ಅದನ್ನು ಮಾಡಿಸ್ಕೊಡ್ತಾರೆ ಅಂತ ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಂಟಿ ನಿರ್ದೇಶಕರು ಹೇಳಿದ್ದಾರೆ. ಗೊತ್ತಿಲ್ಲ ಸರ್, ಇದೊಂದು ಸ್ವಲ್ಪ ಮೇನ್ ಇಂಪಾರ್ಟೆಂಟ್.
ಅದು ಬಹಳ ಮುದುಕರು ಕಟ್ಟಾಗ್ಯಾವ್ರಿ. ಈಗ 10-10 ವರ್ಷ ಬಂದವ್ರಿ ಸರ್, ಈಗ ಬಂದು ಅದರಿಂದ ಬದುಕ್ತಾರೆ ಮುದುಕರಿಗೆ ಯಾರಿಗೂ ಬಾಳ ಅದು ಮೇನ್ ಅದು ರೀ.
ಇನ್ನು ತಾಲೂಕಿನಲ್ಲಿ ಬರುವಂತ ಎಲ್ಲಾ ರೈತರ ಹೊಲಗಳಿಗೆ ಹೋಗುವಂತ ದಾರಿಗಳಲ್ಲಿ ಗಂಟಿ ಕಾವಲುಗಳು ಬೆಳೆದವ, ಅದನ್ನು ಕೂಡ ಸ್ವಚ್ಛತೆಯನ್ನು ಮಾಡಿಸಿ ಈ ಎಲ್ಲ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಬೇಕಂತೇಳಿ ನಾನು ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ
<laughs>
ಸಮಸ್ಯೆ, ನೆಕ್ಸ್ಟ್ ದಾರಿ, ಕೆಲವೊಂದು ಇವೆಲ್ಲ ಸಮಸ್ಯೆಗಳಿಗೆ ಏನಾದ್ರ ಪರಿಹಾರ ಕೊಡ್ರಿ ಅಂತ ಹೇಳಿ ತಾವು ಮನವಿ ಕೊಟ್ಟಿದ್ದೀರಿ. ಈ ಸದರಿ ಮನವಿಗಳಿಗೆ ಏನಾದ್ರ ಸಂಬಂಧಿಸಿದಂತೆ ಆ ಇಲಾಖಾ ಮುಖ್ಯಸ್ಥರಿಗೆ ಮಾತಾಡಿ ಏನಾದ್ರ ಅದನ್ನ ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಲಿಕ್ಕೆ ಏನಾದ್ರ ನಾವು ಇಲಾಖೆಯವರಿಗೆ ಪತ್ರ ಬರೆದು ತಿಳಿಸ್ತೀವಿ. ತಮ್ಮ ಸಮಸ್ಯೆಗೆ ಏನಾದ್ರ ನಾವು ಸ್ಪಂದಿಸ್ತೀವಿ.